ಇವಾಗ ದೇವ್ರ ಪಾತ್ರೆ ಎಲ್ಲ ಬೆಳಕೊಂತೀನಿ. ಅಲ್ಲಿಗೆ ಅಲ್ಲಿಗೆ ಹಾಕಿರ್ತಾರೆ ಅವ್ರು, ಅವ್ರಿಗೆ ಗೊತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
It helps the speaker lead his audience into the scene he describes by creating an imaginary.
Hi ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ, ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಅದಕ್ಕೇ ಬೇಗ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಮನೆ ಒರೆಸ್ಕೊಂಡಿದ್ದೀನಿ. ಏನಾದರೂ ಅಮಾವಾಸ್ಯೆ ಆಗಿರೋದ್ರಿಂದ ನೆಗೆಟಿವ್ ಏನಾದರೂ ಇದ್ದರೆ ಹೋಗಲಿ ಅಂತ ಎಲ್ಲ ಒರೆಸ್ಕೊಂಡಾಯ್ತು. ಸ್ನಾನ ಮಾಡ್ಕೊಂಡಿದ್ದೀನಿ. ಇವಾಗ ದೇವ್ರ ಪಾತ್ರೆ ಎಲ್ಲ ಬೆಳಕೊಂತೀನಿ. ಬೆಳಕೊಂಬಿಟ್ಟು ದೀಪ ಹಚ್ಬೇಕು, ಟೈಮ್ ಆಗುತ್ತೆ, ಅಡುಗೆನೂ ಮಾಡಬೇಕು, ಇನ್ನೂ ಟೈಮು ಆವಾಗಲೇ ಆಗೋಗ್ಬಿಟ್ಟಿದೆ ಟೈಮ್. ಅದಕ್ಕೆ ಬೇಗ ಬೇಗ ಮಾಡ್ತೀನಿ. ಈ ಥರ ಎಲ್ಲ ಮಾಡ್ತೀನಿ ಇವತ್ತು ನೋಡಿ, ವೀಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಇವಾಗ ಬೇಗ ಬೇಗ ಮಾಡ್ಕೊತೀನಿ. ಎಷ್ಟೇ ಆದರೂ ಟೈಮ್ ಆಗುತ್ತೆ. ದೇವ್ರ ಪಾತ್ರೆ ಎಲ್ಲ ಕ್ಲೀನಾಗಿ ಬೆಳ್ಕೊಂಡು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ 12 ಗಂಟೆ 12:30 ಆಗೇ ಹೋಗುತ್ತೆ. ಸರಿ ಅಂತ ಎಲ್ಲ ಫಸ್ಟ್ ಇವಾಗ ಕಳಸೆಲ್ಲ ತೊಗೊಂಡೆ. ಕಳಸೆಲ್ಲ ತೊಗೊಂಡು ನಾನು ನೀರನ್ನ ಯಾವಾಗಲೂ ತುಳಸಿ ಗಿಡಕ್ಕೆ ಇಲ್ಲಾಂದರೆ ಮನಿ ಪ್ಲ್ಯಾಂಟ್ ಇರುತ್ತಲ್ಲ, ಅದಕ್ಕೆ ಮನಿ ಪ್ಲ್ಯಾಂಟಿಗೆ ಹಾಕ್ತೀನಿ. ನಾನು ಏನೇ ಎಲ್ಲ ಎಲ್ಲಿ ಬೇರೆ ಕಡೆ ಗಿಡಗಳಿಗೆ ಹಾಕೋದೇ ಇಲ್ಲ. ತುಳಸಿ ಪಾಟಿಗೆ ಹಾಕ್ತೀನಿ, ಇಲ್ಲಾಂದರೆ ಮನಿ ಪ್ಲ್ಯಾಂಟಿಗೆ ಹಾಕ್ತೀನಿ. ವೀಳ್ಯದೆಲೆನೂ ಅಷ್ಟೇ, ಇದು ಪಾಟ್ ಒಳಗೆ ಹಾಕಿರ್ತೀನಿ. ಒಣಗೋದ್ಮೇಲೆ ಬೇಕಾ ನಾನು ಅದನ್ನೆಲ್ಲ ಡಸ್ಟ್ಬಿನ್ನಿಗೆ ಎಸಿತೀನಿ. ಇವಾಗೆಲ್ಲ ಕ್ಲೀನಾಗಿ ಬೆಳ್ಕೊಂಡೆ. ನಾನು ಯಾವಾಗ ನಿಮಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಬೆಳ್ಳಿ ಪಾತ್ರೆಗಳು ತೊಳ್ಕೊಂಡಾದ್ಮೇಲೆ ನಾವು ಯಾವಾಗಲೂ ಡ್ರೈ ಬಟ್ಟೆಲಿ ಒರೆಸ್ಬೇಕು. ಇಲ್ಲಾಂದರೆ ವೈಟ್ ವೈಟ್ ಬ್ಲಾಕ್ ಬ್ಲಾಕ್ ಥರ ಆಗ್ಬಿಡುತ್ತೆ. ಅದು ಆದರೆ ಮಾತ್ರ ಮತ್ತೆ ಹೋಗೋದೇ ಇಲ್ಲ. ಎಷ್ಟು ಉಜ್ಜಿ ಉಜ್ಜಿ ಒಗ್ಸಿದ್ದೀನಿ ಗೊತ್ತಾ. ನಾನು ಊರಿಗೆ ಹೋಗಿರ್ತಿದ್ದೆನಲ್ಲ ಅಮ್ಮ ಮನೆಗೆ, ಅವಾಗ ಒಂದ್ಸಲ ನಮ್ಮ ಮನೇಲಿ ಕಳ್ಸಕ್ಕೆ ಹಂಗೆ ನೀರು ತುಂಬಿಟ್ಟಿಟ್ಟಿದ್ರು. ಅವಾಗ ಒಂಥರ ನೀರೆಲ್ಲ ಸೋರಿದಾಗ ಕಪ್ಪು ಕಪ್ಪಗಾಗ್ಬಿಟ್ಟಿತ್ತು. ಅದಂತೂ ನಾನು ಚೆನ್ನಾಗಿ ಹುಣ್ಸೆಹಣ್ಣು ಅದು ಇದು ಹಾಕಿ ಬೆಳಗಿ ಬೆಳಗಿ ಬೆಳಗ್ತಾ ಬೆಳಗ್ತಾ ಆಮೇಲೆ ಹೋಗುತ್ತೆ. ಇವಾಗೆಲ್ಲ ಬೆಳ್ಕೊಂಡು ದೇವ್ರ ಪಾತ್ರೆ ಬೆಳಕೊಂಡು ಎಲ್ಲ ಕ್ಲೀನಾಗಿ ಒರೆಸಿ ಎತ್ತಿಟ್ಕೊಂಡೆ. ಇವಾಗ ನಾನೊಂದು ಬೌಲಿಗೆ ನೀರು, ಉಪ್ಪು, ಅರಿಶಿನ, ಒಂಚೂರು ಲಿಕ್ವಿಡ್ ಹಾಕ್ಕೊಂಡು, ಅದೇ ವಿಮ್ ಲಿಕ್ವಿಡ್ ಬರುತ್ತಲ್ಲ ಅದನ್ನು ಹಾಕೊಂಡು ಕ್ಲೀನಾಗೆಲ್ಲ ಒರೆಸ್ಕೊತಾ ಇದ್ದೀನಿ. ಇವತ್ತು ದೇವ್ರ ಮನೆಲ್ಲ ಕ್ಲೀನಾಗಿ ಉಪ್ಪೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡು, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಏನೇ ಇದ್ರೂ ನೆಗೆಟಿವ್ ಎಲ್ಲೋ ಮೂಲೆ ಮೂಲೆಯಲ್ಲಿ ಇರುತ್ತೆ ಅಂತ ನಾವು ಮನಸ್ಸಿಗೆ ಅಷ್ಟೇ ಅಲ್ವಾ, ಕ್ಲೀನಾಗೆಲ್ಲ ಒರೆಸ್ಕೊಂಡೆ. ಒರೆಸ್ಕೊಬಿಟ್ಟೆಲ್ಲ ಕ್ಲೀನಾಗಿ ಅದು ಒಣಗೋಷ್ಟೊತ್ತಿಗೆ ನಾನು ಎಲ್ಲ ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಇಟ್ಕೊತೀನಿ. ಆ ದೇವ್ರ ಮನೇಲಿ ಇಟ್ಕೊಳಕ್ಕೆ ಚಿಕ್ಕದಾಯ್ತಲ್ಲ, ದೇವ್ರ ಮನೆ ಒಳಗಡೆ ಕುತ್ಕೊಂಡು ಇಟ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಮನೆಯೆಲ್ಲ ಕ್ಲೀನಾಗಿ ಒರೆಸಿರ್ತೀನಲ್ಲ, ಯಾರೂ ಓಡಾಡಿರೋದಿಲ್ಲ. ಅದಕ್ಕೆ ಈ ಕಡೆ ದೇವ್ರ ಮನೆ ಮುಂದ್ಗಡೆನೆ ಕ್ಲೀನಾಗೆಲ್ಲ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಗಂಧದ ಪೌಡ್ರು ಬರುತ್ತೆ, ಒಂದು ಡಬ್ಬ ಬರುತ್ತೆ, ಅದು ತಂದುಬಿಡ್ತೀನಿ. ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇವಾಗ ಎಲ್ಲದಕ್ಕೂ ಅರ್ಶಿನ ಇದು ಗಂಧ ಇಟ್ಬಿಟ್ಟು ನಾನು ಕುಂಕುಮ ಅರ್ಶಿನ ಎಲ್ಲದು ಇಟ್ಕೊತೀನಿ. ನಾನು ಮಾಮೂಲಿ ಇದು ಇದೆಯಲ್ಲ ದೀಪ, ಕಾಮಾಕ್ಷಿ ದೀಪ ಚಿಕ್ಕದಕ್ಕೆ, ಅದಕ್ಕೆ ಫುಲ್ ನನಗೆ ಒಂಥರ ಇಷ್ಟ. ಫುಲ್ಲು ಗಂಧ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಅರ್ಶಿನ ನಿಧಾನಕ್ಕೆ ಹಚ್ತೀನಿ. ನಮಗೆ ಪ್ರೀತಿಯಿಂದ ದೇವ್ರ ಮನೆ ಒಂಥರ ನಮಗೆ ಇಷ್ಟ ಅಲ್ವಾ, ಅದಕ್ಕೆ ನಾನು ಕ್ಲೀನಾಗಿ ನಿಧಾನಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಕ್ಲೀನಾಗಿ ಜೋಡಿಸ್ಕೋಬೇಕು. ಒಂಥರ ನನಗೆ ಇಷ್ಟ ಆಗಬೇಕು. ಯಾವತ್ತೂ ನಮಗೆ ಇಷ್ಟ ಥರನೇ ನಾವು ಪೂಜೆ ಮಾಡಬೇಕು. ದೇವ್ರು ಯಾವತ್ತೂ ಆ ಥರ ಮಾಡಿ ಈ ಥರ ಮಾಡು ಅಂತ ಹೇಳೋದೇ ಇಲ್ವಲ್ಲ. ಅದಕ್ಕೆ ಇವಾಗೆಲ್ಲ ಕ್ಲೀನಾಗೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇವಾಗೆಲ್ಲ ಎತ್ಬಿಟ್ಟು ನಾನು ದೇವ್ರ ಮನೆ ಇಟ್ಕೊತಾ ಇದ್ದೀನಿ. ಇವಾಗಂತೂ ಚಿಕ್ಕ ಚಿಕ್ಕ ಜಿರಳೆಗಳು ಕಾಟ ಆಗಿರೋದ್ರಿಂದ ನಾನು ಲಕ್ಷ್ಮಣಕ್ಕೆ ಬರ್ದಿದ್ದೀನಿ. ಇವಾಗ ದೇವ್ರ ಮನೇಲಿ ಅಷ್ಟಾಗಿಲ್ಲ, ಅಡುಗೆ ಮನೇಲಿ ಅಂತದ್ದು ಏನಪ್ಪ ಅಷ್ಟೊಂದು ಇರುತ್ತೆ. ನನಗಂತೂ ಏನು ಬಂದ್ರೂ ಇದಕ್ಕೆ ಮಾತ್ರ ಏನು ಬರಲ್ಲ ಅಂತ ಒಸಿ ಬೈಕತ್ತಾ ಇರೋದಿಲ್ಲ ನಾನಂತೂ. ಅಯ್ಯಪ್ಪ, ಸರಿ ಎಲ್ಲ ಕ್ಲೀನಾಗಿ ಇಟ್ಕೊಂಡೆ. ಇವಾಗೆಲ್ಲ ಇಟ್ಕೊಂಡ್ಬಿಟ್ಟು ದೇವ್ರ ಮನೇಲಿ ಇವಾಗ ನಾನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸರಿ, ಇವಾಗ ಕಳ್ಸಕ್ಕೆ ನಾನು ವಿಳೆದೆಲೆನೂ ಅಷ್ಟೇ, 5 ವಿಳೆದೆಲೆ ಹೂವನೂ ಮರ್ತೋಗ್ಬಿಟ್ಟಿದ್ದು ನಾನು. ಇವತ್ತು ಅಮಾವಾಸ್ಯೆ ಅಂತ ನನಗೆ ಗೊತ್ತಿರಲಿಲ್ಲ. ನಿನ್ನೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಕ್ಲೀನಾಗಿ. ಇವತ್ತು ಮತ್ತೆ ಅಮಾವಾಸ್ಯೆ ಇರೋದು ಮತ್ತೆ ಕ್ಲೀನಾಗಿ ಮತ್ತೆ ಎಲ್ಲ ಮನೆಯೆಲ್ಲ ಒರೆಸ್ಕೊಂಬಿಟ್ಟು ನಾನು ಹೋಗ್ಬಿಟ್ಟು ನಮ್ಮ ಮನೆ ಹತ್ರ ಬೈಕ್ ಇಸ್ಕೊಂಡೆ. ನಾನೇ ಹೋಗ್ಬಿಟ್ಟು ಹೂವು ವಿಳೆದೆಲೆ ಎಲ್ಲ ತಗೊಬಂದೆ. ಯಪ್ಪ, ಎಷ್ಟು ರೇಟ್ ಆಗಿದೆ, ಬರೀ 100 ಗ್ರಾಮೇ 45, 40 ರೂಪಾಯಿ ಅಂತ ಹೇಳ್ತಾರಲ್ಲ. 100 ಗ್ರಾಮಿಗೆ ಎಷ್ಟು ಬರುತ್ತೆ? ಹತ್ತತ್ರ ಒಂದು 20 ಹೂವು ಇರುತ್ತೆ, ಸೇವಂತಿಗೆ ಹೂವು ರೋಸಾ ಮಿಕ್ಸ್ ಮಾಡಿರ್ತಾರೆ. ಅಮ್ಮ, ಎಲ್ಲ ಏನು ಕೇಳೋಕ್ಕಾಗಲ್ಲ, ಬೆಂಗಳೂರಲ್ಲಿ ದುಡ್ಡಿದ್ರೆ ಮಾತ್ರ ಜೀವನ ಅಲ್ವಾ ಯಪ್ಪ. ಅದಕ್ಕೆ ನಾನು ಇವಾಗ ಮಲ್ಲಿಗೆ ಹೂವು ಮತ್ತು ನನಗೆ ರೋಜಾ ಹೂವು ಅಂದರೆ ತುಂಬ ಇಷ್ಟ. ಅದರೊಳಗಡೆ ತುಂಬ ಫ್ಲವರ್ ಫ್ಲವರ್ ಮಿಕ್ಸ್ ಆಗಿರುತ್ತಲ್ಲ, ಅದು ತುಂಬ ಸುತ್ತಿರುತ್ತೆ, ಜಾಸ್ತಿ ಸುತ್ತಿರುತ್ತೆ, ಆ ಥರದ್ದು ಇಷ್ಟ ಆಗುತ್ತೆ ನನಗೆ. ಆಮೇಲೆ ಮಿಕ್ಸ್ ಸೇವಂತಿಗೆ ಹೂವು ಎಲ್ಲ ಮಿಕ್ಸ್ ಥರ ತಗೊಬಂದೆ. ತಂದ್ರೂ ಮತ್ತೆ ನಾಳೆ ನಾಡ್ದು ಶುಕ್ರವಾರ ಶನಿವಾರ ಅಲ್ವಾ, ನನ್ನ ಪೂಜೆ ಇರುತ್ತಲ್ವ, ಅದಕ್ಕೇ ಮತ್ತೆ ಮುಡ್ಸೋಕ್ಕಾಗುತ್ತೆ ಬಿಡು ಅಂದ್ಬಿಟ್ಟು ಒಂದೇ ಸಲ ಎಲ್ಲ ಜಾಸ್ತಿ ತಗೊಬಂದೆ. ಇವಾಗೆಲ್ಲ ಕ್ಲೀನಾಗಿ ಹೂವು ಮುಡ್ಸ್ಕೊತಾ ಇದ್ದೀನಿ.
Sword was completely out of his control. Even more incredible, the sword suddenly became razor sharp and successfully defeated the man in front of him. Then the sword
ನಾನು ಪ್ರಸಾದಕ್ಕೋಸ್ಕರ ಬಾಳೆಹಣ್ಣು ತೊಗೊಂಬಂದ್ರೆ ನಮ್ಮ ಮನೆಯವ್ರು ನಿನ್ನೆ ಫ್ರೂಟ್ಸ್ ತಂದಿದ್ರಲ್ಲ, ಬಾಳೆಹಣ್ಣು ಇಟ್ಬಿಟ್ಟು ನೈವೇದ್ಯಕ್ಕೆ ನಾನು ಪೂಜೆ ಮಾಡ್ತಾಯಿದ್ದೀನಿ.
But before
ಯಾವಾಗಲೂ ತೊಟ್ಟಷ್ಟೇ ಫ್ರೂಟ್ಸ್ ನಾನು ಏನಾದರೂ ಫ್ರೂಟ್ಸ್ ಅಷ್ಟೇ ಇಡ್ತೀನಿ. ಒಂದ್ಸಲ ಏನಾದರೂ ನೈವೇದ್ಯಕ್ಕಿಂತ ಪಾಯಸ ಆ ಥರ ಏನೋ ಮಾಡ್ತೀನಿ. ಇವತ್ತು ಟೈಮಾಗಿ ಹೋಗಿತ್ತಲ್ಲ, ಅದಕ್ಕೆ ಫ್ರೂಟ್ಸ್ ಇತ್ತು, ಅದಕ್ಕೆ ಬಾಳೆಹಣ್ಣು ತೊಟ್ಟು ಮುಂದ್ಗಡೆ ಯಾವಾಗಲೂ ಪೂಜೆ ಮಾಡೋಕ್ಕಾದ್ರೆ ಬಾಳೆಹಣ್ಣು ಮಾತ್ರ ತೊಟ್ಟು ಮುಂದ್ಗಡೆ ಮುರಿದ್ಬಿಟ್ಟು ನಾವು ಇಡಬೇಕು. ಇವಾಗ ನಾನು ದೀಪ ಹಚ್ತಾ ಇದ್ದೀನಿ. ನಾನು ಬೆಂಕಿ ಕಡ್ಡೀಲಿ ದೀಪ ಹಚ್ತೀನಿ. ಗಂಧದ ಕಡ್ಡೀಲಿ ಕಾಮಾಕ್ಷಿ ದೀಪ ಬರುತ್ತಲ್ಲ, ಮಧ್ಯದಲ್ಲಿ ಇರುತ್ತಲ್ಲ ಆ ದೀಪ, ಅದನ್ನು ಮಾತ್ರ ಗಂಧದ ಕಡ್ಡೀಲಿ ಹಚ್ತೀನಿ. ಯಾರೋ ಅವತ್ತು ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರು, ಅದಕ್ಕೋಸ್ಕರ thank you. ಅವತ್ತಿಂದ ನಾನು ಇವತ್ತವರೆಗೂ ಅದೇ ಥರನೇ ಫಾಲೋ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ನಾನು ತುಳಸಿ ಗಿಡ ಅಲ್ಲಿ ಇಟ್ಟಿದ್ದೀನಿ ಒಳಗಡೆ, ಆ ಕಡೆ ಸೈಡ್ ಬಾಲ್ಕನಿಲಿ ಅಲ್ಲಿ. ಅದು ಯಾಕೋ ತುಳಸಿ ಗಿಡ ಒಣಗೋಗಿದ್ದು ಚಿಕ್ಕದಂತ ಅಂದ್ಬಿಟ್ಟು ನಾನು ತುಳಸಿ ಗಿಡ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಗ್ರೀನಾಗಿ ಆಗಿದೆ. ಸರಿ, ಎಲ್ಲ ಪೂಜೆ ಎಲ್ಲ ಆಯಿತು. ಇವಾಗ ಆಗ್ಬಿಟ್ಟು ನಾನು ಇವಾಗ ದೃಷ್ಟಿ ತೆಗಿಯೋಕ್ಕೋಸ್ಕರ ಈ ಥರ ಮಾಡಿದ್ರೆ ನಾನು ಏನಾರು ನೆಗೆಟಿವ್ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ.
ಒಂದು ಮಣ್ಣಿನ ದೀಪ ತಗೊಳ್ಳಿ, ಮಣ್ಣಿನ ದೀಪ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಅದ್ರೊಳಗೆ ಹಾಕ್ಬೋದು, ಅದು ಫುಲ್ಲು ಕಪ್ಪಗಾಗುತ್ತೆ ಅಂತ ಅದಕ್ಕೋಸ್ಕರ ನಾನು ಮಣ್ಣಿನ ದೀಪ ತಗೊಂಡಿದ್ದೀನಿ. 3 ಕರ್ಪೂರ, 3 ಲವಂಗ, 3 ಲವಂಗ, 3 ಪಲಾವ್ ಎಲೆ, ಆಮೇಲೆ ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಅಂತೂ ಮಾತ್ರ ಇದರಷ್ಟು ಪವರ್ಫುಲ್ ನೆಗೆಟಿವ್ ಇದ್ದರೆ ಏನಾದ್ರು ತೆಗ್ದಾಕುತ್ತೆ ಮಾತ್ರ. ನಾನು ಯಾವಾಗಲೂ ಅಷ್ಟೇ, ನಾನು ಇದು ಮಾಡಿರ್ತೀನಲ್ಲ ವಾರದ ದಿವಸ ಯಾವಾಗಲೂ ಸಾಂಬ್ರಾಣಿ ಹಾಕಿದಾಗ ಸ್ವಲ್ಪ ಒಂದು ಕೈಯಲ್ಲೇ ಒಂಚೂರಷ್ಟು ಚಿಟಪಟ ಅಂತ ಮನೇಲಿ ಏನಾದರೂ ಕೆಟ್ಟ ದೃಷ್ಟಿ ಇದ್ರೆ ಎಲ್ಲ ಕಡೆಯೂ ನಾನು ಇದು ಮಾಡ್ಕೊಂಬರ್ತಾಯಿದ್ದೀನಿ, ಸೋಕಿಸ್ಕೊಂಬರ್ತಾಯಿದ್ದೀನಿ ಎಲ್ಲ ಕಡೆ. ಅಡುಗೆ ಮನೆ, ರೂಮ್ಸು, ದೇವ್ರ ಮನೆ, ಬಾಲ್ಕನಿ ಎಲ್ಲ ಕಡೆಯೂ ನಾನು ಇದು ಮಾಡ್ಕೊಂಬಂದು ಆಮೇಲೆ ದೇವ್ರ ಮುಂದ್ಗಡೆ ಇಡ್ತೀನಿ.
Boy noticed there were three convenience stores just one street from his home. If he could sell the seaweed in those
ಇವಾಗ ಎಲ್ಲ ಪೂಜೆ ಎಲ್ಲ ಆಯಿತು. ನಮಸ್ಕಾರ ಮಾಡ್ಕೊಂಡು ದೇವ್ರ ಹತ್ರ ಒಂದು ಸ್ವಲ್ಪ 10 ನಿಮಿಷ ಪ್ರಾರ್ಥನೆ ಮಾಡಿಕೊಂಡ್ರೆ ಇವತ್ತಿನ ದಿನ ಪೂಜೆ ಈ ಥರ ಇತ್ತು. ಭೀಮನ ಅಮಾವಾಸ್ಯೆ ದಿವಸ.
The packaging was too large and the price too high, so it did not meet store standards.
ದೇವರೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಷ್ಟೇ.
Designed the packaging. Then he returned
ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ನಾನು ದೃಷ್ಟಿ ತೆಗೆದ್ಬಿಟ್ಟು ನಿಂಬೆಹಣ್ಣ ಬಾಗ್ಲಿಗಿಡೋಣ ಅಂದ್ಬಿಟ್ಟು ದೃಷ್ಟಿ ತೆಗಿತಾ ಇದ್ದೀನಿ. ಎಡಗಡೆಯಿಂದ ಬಲಗಡೆಗೆ, ಬಲಗಡೆಯಿಂದ ಎಡಗಡೆಗೆ ನೀವು ಮನಸ್ಸಲ್ಲೇ ಬೇಡ್ಕೊಂಬಿಟ್ಟು, ನಾವು ಏನಾರು ಕೆಟ್ಟ ದೃಷ್ಟಿ ಇದ್ದರೆ ಮನೇಲಿ ಏನಾದರೂ ನೆಗೆಟಿವ್ ಇದ್ದರೆ ಎಲ್ಲ ಹೋಗಲಿ ಅಂತ ಮನಸ್ಸಲ್ಲಿ ಬೇಡ್ಕೊಂಬಿಟ್ಟು ನಾನು ನಿಂಬೆಹಣ್ಣು ಕುಯ್ದ್ಬಿಟ್ಟು ಆ ಕಡೆ ಈ ಕಡೆ ಬಾಗ್ಲಿಗೆ ಅರ್ಶಿನ, ಒಂದು ಅರ್ಶಿನ ಒಂದು ಕುಂಕುಮ ಹಾಕ್ಬಿಟ್ಟು ನೀವು ರೈಟ್ ಕೈ ರೈಟ್ ಲೆಫ್ಟಲ್ಲಿರೋದು ರೈಟಿಗೆ, ರೈಟಲ್ಲಿರೋದು ಲೆಫ್ಟಿಗೆ ಒಂಥರ ಇಂಟು ಥರ ಮಾಡ್ಕೊಂಡು ಇಡಬೇಕು. ಆ ಥರ ಇಡಬೇಕು ಯಾವತ್ತು. ನನಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ, ಯಾರಿಗೂ ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಮಾವಾಸ್ಯೆ ದಿವಸ ಮಾತ್ರ ಯಾವಾಗಲೂ ನಿಂಬೆಹಣ್ಣು ಕುಯ್ದಿಟ್ಟು ಅದರೊಳಗಡೆ ಎಷ್ಟು ನೆಗೆಟಿವ್ ಇದ್ರೂ ನಿಂಬೆಹಣ್ಣು ಮನೆಯಿಂದ ಹೊರಗೆ ಬರ್ತಾರಲ್ವ, ಯಾರಾದರೂ ಒಳಗಡೆ ಬರ್ಬೇಕಾರೆ ಅಲ್ಲಿ ನೋಡಿದ ತಕ್ಷಣ ದೃಷ್ಟಿಯೆಲ್ಲ, ಕಣ್ಣಿನ ದೃಷ್ಟಿಯೆಲ್ಲ ನಿಂಬೆಹಣ್ಣು ಮೇಲೆ ಹೋಗುತ್ತೆ. ಅದಕ್ಕೋಸ್ಕರ ಮನೆ ಮುಂದೆನೂ ಅಷ್ಟೇ ನೀವು ಒಂದು ಬಟ್ಲಲ್ಲಿ ನೀರಿಗೆ ಹೂವು ಹಾಕ್ಬಿಟ್ಟು ಎಂಟ್ರೆನ್ಸಲ್ಲಿ ಇಡೋದ್ರಿಂದ ಅದು ಅಷ್ಟೇ ನೆಗೆಟಿವ್ ಎಲ್ಲ ಅದು ಅದರಿಂದನೂ ಹೋಗುತ್ತೆ. ಅದಕ್ಕೋಸ್ಕರ ನಾನು ಅದೇ ಥರ ಮಾಡ್ಕೊಂಬಂದಿದ್ದೀನಿ. ಇವತ್ತಿನ ಪೂಜೆ ಈ ಥರ ಇತ್ತು, ಭೀಮನ ಅಮಾವಾಸ್ಯೆ ದಿವಸ ಪೂಜೆ.
Got in the car and reversed directly into the middle of the road, blocking the fugitive's escape.
ನಾನು ಪೂಜೆ ಎಲ್ಲ ಮಾಡಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಎಲ್ಲ ಒಂಚೂರು ಮೂಲಂಗಿ ಸಾಂಬಾರು ಮಾಡಿದೆ. ಮೂಲಂಗಿ ಸಾಂಬಾರು ಸೇಮ್ ಮಾಮೂಲಿ ಮಸಾಲೆ ಮಾತ್ರ ರುಬ್ಕೊತೀನಿ. ಇದು ಕುಕ್ಕರಲ್ಲಿ ಕೂಗಿಸ್ಕೊತೀನಿ ಬೇಳೆ ಮತ್ತು ನಾನು ಇದು ಮೂಲಂಗಿನ ಕೂಗಿಸ್ಕೊಂಡು ಒಗ್ಗರಣೆ ಹಾಕೋದಷ್ಟೇ. ಅದಕ್ಕೆ ನಾನು ಹಾಲು ಕಾಯಿಸ್ತಾ ಇದ್ದೀನಿ. ನನ್ನ ಮಗ ಪಾಪ ಜಾಮೂನ್ ಮಾಡಿಕೊಡು ಅಂತ ಹೇಳ್ದೆ, ಅದಕ್ಕೆ ಈ ಕಡೆ ಮುದ್ದೆನೂ ಇಟ್ಟಿದ್ದೀನಿ, ಮುದ್ದೆ ಮಾಡ್ತಾಯಿದ್ದೆ. ಬೇಗ ಟೈಮ್ ಆಗೋಗ್ಬಿಟ್ಟಿದೆ, ಆವಾಗಲೇ 1:30 ಆಗೋಯ್ತು, 1:45. ಅದಕ್ಕೆ ಜಾಮೂನ್ ಮಾಡೋಣ ಅಂತ ನೋಡಿ. 1 buy 1 get free ಅಂತ, ಒಂದು ತೊಗೊಂಡ್ರೆ ಒಂದು ಫ್ರೀ. ಅಲ್ಲಿಗೆ ಅಲ್ಲಿಗೆ ಹಾಕಿರ್ತಾರೆ ಅವ್ರು, ಅವ್ರಿಗೆ ಗೊತ್ತಿರುತ್ತಲ್ವ ಅಂಗಡಿಯವರಿಗೆ, ಅವರು ತುಂಬ ಶಾರ್ಪ್ ಇದ್ದಾರಲ್ವ. ಒಂದು ತೊಗೊಂಡ್ರೆ ಒಂದು ಫ್ರೀ. ಸರಿ, ಅದಕ್ಕೆ ಜಾಮೂನ್ ಮಾಡ್ತಾಯಿದ್ದೀನಿ, ಅದಕ್ಕೆ ಮಾಡಿಕೊಡು ಮಮ್ಮಿ ಅಂತಿದ್ದ. ಸರಿ ಮಾಡಿಟ್ಟಿರ್ತೀನಿ ಅಪ್ಪು ನೀನು ಬರೋಷ್ಟೊತ್ತಿಗೆ ಅಂದೆ. ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ, ಚೆನ್ನಾಗಿರುತ್ತೆ. ಅವಾಗ ಫುಲ್ಲು ಒಂಥರ ಜ್ಯೂಸಿ ಜ್ಯೂಸಿ ಥರ ಇರುತ್ತೆ. ಅದಕ್ಕೆ ಈ ಥರ ಮಾಡ್ತೀನಿ ತೋರಿಸ್ತೀನಿ. ಓಕೆನಾ? ಹಾಲಲ್ಲಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಮತ್ತು ಸ್ಪಾಂಜಿ ಸ್ಪಾಂಜಿ ಥರ. ಈ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಹಾಲು ತಣ್ಣಗಾಗಲಿ, ಸ್ವಲ್ಪ ಬಿಸಿ ಇರೋದಕ್ಕೆ ಕಲಿಸ್ಬಾರ್ದು, ಅವಾಗ ಒಂಥರ ಆಗುತ್ತೆ. ಅದು ಹಾಲು ತಣ್ಣಗಾಗಲಿ, ಕಾಯಿಸ್ಬೇಕು. ಕಾಯಿಸಿ ಆರಿಸಿರೋ ಹಾಲನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಹಸಿ ಹಾಲು ಹಾಕ್ಬಾರ್ದು, ಒಂಥರ ಅನಿಸುತ್ತೆ ಅಂತ ಅದಕ್ಕೆ ನಾನು ಕಾಯಿಸ್ಕೊಂಡೆ ಯಾವಾಗ ತಣ್ಣಗೆ ಮಾಡ್ಕೊಂಡು ಹಾಕ್ಕೊತೀನಿ. ಈ ಕಡೆ ನೀರು ಇಟ್ಕೊಂಡಿದ್ದೀನಿ ಪಾನಕ ಮಾಡ್ಕೊಳಕ್ಕೆ.
ಇಲ್ಲಿ ಪಾನಕ ಮಾಡೋಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ, ಯಾಕೆಂದರೆ ದೊಡ್ಡದು ಇಟ್ಕೊಂಡಿದ್ದೀನಿ, ಜಾಮೂನ್ ಹಾಕ್ಬೇಕಲ್ವ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಚಿಕ್ಕದಾದರೆ ಎಲ್ಲ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅಂತ. ಹಿಂಗೆ ಅಗಲ ಇದ್ದರೆ ಎಲ್ಲ ಸೈಡ್ ಸೈಡಿಗೆ ಹಾಕ್ಬೋದು, ಚೆನ್ನಾಗಿರುತ್ತೆ ಅಂತ. ಇದು ನೀರು ಮಳ್ಕೊಂಡ್ಲಿ, ಆಮೇಲೆ ಸಕ್ಕರೆ ಹಾಕ್ತೀನಿ. ನೋಡ್ಕೊಳ್ಳಿ, ನೋಡ್ಕೊಬಿಟ್ಟು ನಿಮ್ಗೆ ಎಷ್ಟು ಬೇಕು ಸಕ್ಕರೆ. ಪಾನಕ ಚೆನ್ನಾಗಿರುತ್ತೆ, ಸಿಹಿ ಇದ್ರೇ ಚೆಂದ, ಸೆಪ್ಪೆ ಸೆಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ಒಂಚೂರು ಗಟ್ಟಿಗಿರಬೇಕು, ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀಲಿ, ಒಂದೆಳೆ ಪಾಕ ಥರ ಅಂತ ಒಂಚೂರು ಒಂದು ಸ್ವಲ್ಪ ಗೊತ್ತಾಗುತ್ತೆ ನಮಗೆ. ನೋಡಿ, ಫ್ಲೇವರಿಗೋಸ್ಕರ ಏಲಕ್ಕಿ ಕಾಯಿ ಹಾಕ್ಕೊಳ್ಳಿ, ಒಂದೆರಡು ಏಲಕ್ಕಿ ಕಾಯಿ ಹಾಕೋಣ. ಒಂದು ತಟ್ಟೆ ತಗೊಳ್ಳಿ, ರೌಂಡಾಗಿರೋ ತಟ್ಟೆ ಇದ್ರೇ ಚೆಂದ, ಯಾಕಂದರೆ ಹಸಿಟ್ಟು ಅದು ಕಲ್ಸೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ದೊಡ್ಡದಾಗೆ ತಟ್ಟೆ ಥರ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಪ್ಯಾಕೆಟ್ ಹಂಗೆ ಮತ್ತೆ ಎತ್ತಿಕ್ಕಿದ್ದೀನಿ, ಇನ್ನೊಂದು ಸಲ ಮಾಡಿದ್ರೆ ಆಗುತ್ತೆ ಅಂತ. ಇವಾಗ ಕೈಯಲ್ಲಿ ಫಸ್ಟು ಉಂಡೆ ಉಂಡೆ ಥರ ಇರುತ್ತೆ, ಅದು ಒಂದು ಒಳಗೆ ಗಂಟು ಗಂಟು ಥರ ಆಗಿರುತ್ತೆ, ನೋಡ್ಕೊಂಡು ನಾವು ಕೈಯಲ್ಲಿ ಫಸ್ಟು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಹಾಲು ತಣ್ಣಗಾಗಿದೆಯಲ್ಲ, ಇವಾಗ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು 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 ಚೆನ್ನಾಗಿ ಮಿದಿಬೇಕು. ಎಷ್ಟು ಮಿದಿಬೇಕು ಅಂದರೆ ನಮ್ಮ ಶಕ್ತಿ ಎಲ್ಲ ಅದಕ್ಕೆ ಹೋಗಬೇಕು, ಫುಲ್ಲು ಸಾಫ್ಟ್ ಆಗಬೇಕು. ಫುಲ್ಲು ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಆಗಬೇಕು. ನೋಡಿ ಎಷ್ಟು ಮಿದ್ದಿದ್ದೀನಿ ಅಂದರೆ ಮಾತ್ರ ಇದ್ರಲ್ಲಿ ಪಾಸ್ ಮಾಡಿದ್ದೀನಿ. ಎಷ್ಟು ಮಿದಿ ಕುತ್ಕೊಂಡು ಟಿವಿ ನೋಡ್ಕೊಂಡು ಉಂಡೆ ಮಾಡ್ಕೊಂಡು ಬಂದೆ. ಪುಟ್ ಪುಟಾಣಿದು ಮಾಡಿದ್ದೀನಿ, ತುಂಬ ದೊಡ್ಡದು ಮಾಡಬೇಡಿ, ಚಿಕ್ಕ ಚಿಕ್ಕದು ಮಾಡಿದ್ರೆ ಅದೊಂಥರ ಜಾಮೂನು ಚೆನ್ನಾಗಿರುತ್ತೆ. ತುಂಬ ದೊಡ್ಡ ದೊಡ್ಡದು ಮಾಡಿದ್ರೆ ಒಂಥರ ನೋಡೋಕ್ಕೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಪುಟ್ ಪುಟಾಣಿದು ಮಾಡ್ಕೊಂಡು ಅದು ಎಣ್ಣೆಗೆ ಹಾಕಿದ ತಕ್ಷಣ ದಪ್ಪನೇ ಆಯಿತು. ಆಮೇಲೆ ಮತ್ತೆ ಪಾನಕದ್ರೊಳಗೆ ಹಾಕಿದಕ್ಕೆ ಇನ್ನೂ ದಪ್ಪನೇ ಆಗೋಯ್ತು. ಅದಕ್ಕೋಸ್ಕರ ನಾನು ಪುಟ್ ಪುಟಾಣಿದು ಮಾಡ್ಕೊಬಂದೆ. ಎಷ್ಟು ಅಂತ ನಾನು ಕೌಂಟ್ ಮಾಡೋಕ್ಕೆ ಹೋಗಿಲ್ಲ. ಇದನ್ನು ಇವಾಗ ಕ್ಲೀನಾಗಿ ತುಂಬ ಜಾಸ್ತಿ ಉರಿಲಿ ಇಡಬೇಡಿ, ಮೀಡಿಯಮಾಗಿ ಅಂದರೆ ಒಂದು ಸ್ವಲ್ಪ, ತುಂಬ ಸ್ಲೋ ಅಲ್ಲ, ಸ್ವಲ್ಪ ಜಾಸ್ತಿನೂ ಅಲ್ಲ, ಮೀಡಿಯಮಾಗಿ ಇಟ್ಬಿಟ್ಟು ಕ್ಲೀನಾಗಿ ಎರಡು ಕಡೆಯೂ ಚೆನ್ನಾಗಿ ಬೇಯಬೇಕು. ಅಂದರೆ ಒಳಗಡೆ ಅದು ಒಂಥರ ಹಸಿ ಹಸಿ ಥರ ಆಗಬಾರ್ದು, ಚೆನ್ನಾಗೆ ಬೇಯಿಸ್ಬೇಕು. ಈ ಕಲರ್ ಆಗಬೇಕು, ನೋಡ್ಕೊಬೇಕು. ನೀವು ಕಪ್ಪಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಈ ಥರ ಬ್ರೌನ್ ಕಲರ್ ಆಗಬೇಕು. ಹೆಂಗೆ ಬಂದಿತ್ತು ಅಂದರೆ ಮಾತ್ರ ಸೂಪರಾಗಿ ಕಾಣ್ತಾಯಿತ್ತು ಮಾತ್ರ, ನನಗೆ ಇಷ್ಟ ಆಯಿತು. ಹಂಗೆ ನಾನು ತಿಂದೆ ಬಿಸಿದೊಂದು ಎರಡು. ನನಗೆ ಜಾಮೂನ್ ಅಷ್ಟು ಇಷ್ಟ ಆಗಲ್ಲ, ಅದೇ ಥರದ್ದು ಹಂಗೇ ಬಿಸಿ ತಿನ್ಕೊಂಡೆ. ಇವಾಗ ಪಾನಕನೂ ರೆಡಿ ಆಯಿತು. ಪಾನಕನೂ ಅಷ್ಟೇ ಸ್ವಲ್ಪ ತಣ್ಣಗಾಗಬೇಕು, ತುಂಬ ಅದು ಬಿಸಿ ಇದ್ದಾಗ ಹಾಕ್ಬಾರ್ದು, ಚೆನ್ನಾಗಿರೋದಿಲ್ಲ. ಅದಕ್ಕೆ ಅದು ತಣ್ಣಗಾಯಿತು. ಅದನ್ನು ಮಾಡಿ ತಣ್ಣಗಾಗೋಷ್ಟೊತ್ತಿಗೆ ನಾನು ಇದನ್ನು ಬೇಯಿಸ್ಕೊಂಡಿದ್ನಲ್ಲ, ಅವಾಗ ಸರಿಯಾಗೋಯ್ತು. ನೋಡಿ ಮಾಡಿಬಿಟ್ಟು ಇವಾಗ ಹಾಕಿ ಇಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಅವಾಗ ಸರಿಯಾಗ್ಬಿಡುತ್ತೆ. ಹೊರಗಿಟ್ಟರೆ ಅಷ್ಟಾಗಿ ಇದಾಗಿರಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಅವ್ರು ಬರೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ, 1 ಅವರೇ ಆಗುತ್ತೆ. 4 ಓ ಕ್ಲಾಕಿಗೆ ಚೆನ್ನಾಗಿರುತ್ತೆ. ನಾಳೆ ಇನ್ನೂ ಸೂಪರಾಗಿರುತ್ತೆ, ಸಾಫ್ಟಾಗಿ ಆಗಿರುತ್ತಲ್ಲ, ಸೂಪರಾಗಿರುತ್ತೆ. ನೋಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಕ್ಲೀನಾಗಿ ಪಾನಕ ಎಲ್ಲ ಇದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನ್ನ ಮಗಳು ಆವಾಗಲೇ ಕೊಡು ಮಮ್ಮಿ ಅಂತ ಹೇಳ್ತಾಳೆ.
ಕೊಡ.
ನಾ ಇವಾಗ ನನ್ನ ಮಗಳೂ ಬಂದ್ಲು, ಜಾಮೂನೆಲ್ಲ ತಿಂದರು. ತಿಂದ್ಬಿಟ್ಟು ಅವಳಿಗೂ ಫ್ರೆಶ್ ಅಪ್ ಮಾಡಿಬಿಟ್ಟು, ಅಮ್ಮಗೂ ತಲೆಗೆ ಸ್ನಾನ ಮಾಡಿಸಿರಲಿಲ್ಲ. ಇವಾಗ ಕ್ಲೈಮೇಟ್ ಇದಾಗಿರೋದ್ರಿಂದ ಅವಳಿಗೆ ಮಾಡಿಸೇ ಇರಲಿಲ್ಲ. ಬೆಳಗ್ಗೆ ಹೊತ್ತು ಬಂದು ಅವಳು ಡ್ಯಾನ್ಸ್ ಇತ್ತು ಅಂದ್ಬಿಟ್ಟು 5:30 ಬರ್ತಿದ್ಲು. ಅದಕ್ಕೋಸ್ಕರ ಇವಾಗ ಮಾಡಿಸ್ದೆ. ಮಾಡಿಸ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಷಾಢ ಅಮಾವಾಸ್ಯೆ ಅಲ್ವಾ, ಲಾಸ್ಟ್ ದಿವಸ ಅಂದ್ಬಿಟ್ಟು ನಾನು ಕರ್ಕೊಂಬಿಟ್ಟು ನನ್ನ ಮಕ್ಕಳನ್ನು ಹೋಗ್ತಾ ಇದ್ದೆ. ಇವಾಗ ಇವತ್ತು ರಶ್ ಇರುತ್ತೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಯಾರೂ ರಶ್ಶೇ ಇರಲಿಲ್ಲ. ನಡ್ಕೊಂಬಿಟ್ಟು ಹೋದ್ವಿ. ಸೈಕಲಲ್ಲಿ ನನ್ನ ಮಕ್ಕಳು ಸೈಕಲಲ್ಲಿ ಕರ್ಕೊಂಡೋದೆ. ಪಾಪ ಅವ್ರಿಗೂ ಒಂಥರ ಒಂಥರ ಅನಿಸ್ತಾ ಇರುತ್ತಲ್ಲ, ಮನೇಲಿ ಇದ್ದು ಇದ್ದು ಅವ್ರಿಗೊಂಥರ ಚೇಂಜಸ್ ಇರಲಿ ಅಂದ್ಬಿಟ್ಟು ಸದ್ಯ ಸೈಡಲ್ಲಿ ಹೋಗ್ದಲ್ಲಿ ವೆಹಿಕಲ್ಸ್ ಏನು ಬರೋದಿಲ್ಲ ಜಾಸ್ತಿ, ಸೈಡಾಗಿ ಕರ್ಕೊಂಡು ಹೋದೆ. ದೇವಸ್ಥಾನ ನೋಡಿದ್ರೆ ಫುಲ್ಲು ಎಲ್ಲ ಕ್ಲೀನಾಗಿ ವಾಶ್ ಮಾಡಿದ್ದಾರೆ. ಯಾಕೆಂದರೆ ನಾಳೆ ಶುಕ್ರವಾರ ಅಲ್ವಾ, ಅದಕ್ಕೋಸ್ಕರ ಕ್ಲೀನಾಗಿ ತೊಳೆದ್ಬಿಟ್ಟಿರ್ತಾರೆ. ಬೆಳಗ್ಗೆನೇ ಪೂಜೆ ಇರುತ್ತೆ. ಅದಕ್ಕೆ ಎಷ್ಟು ಚೆನ್ನಾಗಿ ತಣ್ಣಗಿತ್ತಂದರೆ ಯಾರೂ ಜನನೇ ಇರಲಿಲ್ಲ ಮಾತ್ರ. ಇಲ್ಲಿ ಕಾಲು ತೊಳ್ಕೊಂಬಿಟ್ಟು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ಜನನೇ ಯಾರೂ ಇರಲಿಲ್ಲ. ನೋಡಿದ್ರೆ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಇರೋಣ ಸ್ವಲ್ಪ ಹೊತ್ತು, ಅರ್ಧ ಒಂದು 20 ನಿಮಿಷ ಇದ್ವಿ, ಆದರೂ ಅವ್ರು ಬಂದಿರಲಿಲ್ಲ. ನಾವು ಹೊರಗಡೆಯಿಂದಲೇ ನಮಸ್ಕಾರ ಮಾಡ್ಕೊಂಡು ಹೋದರೆ ಆಗುತ್ತೆ ಬಿಡು ಅಮ್ಮು ಅಂತ ಅನ್ಕೊಬಿಟ್ಟು ನಾವು ಇವಾಗ ಪ್ರದಕ್ಷಿಣೆ ಹಾಕಿದ್ವಿ. ಏನು ರಶ್ಶೇ ಇರಲಿಲ್ಲ, ಯಾರೂ ಜನನೇ ಇರಲಿಲ್ಲ. ನಾನು ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ, ಭೀಮನ ಅಮಾವಾಸ್ಯೆ ಇರೋದ್ರಿಂದ ಬಂದಿರ್ತಾರೆ ಅಂತ ಅಂದ್ಕೊಂಡೆ. ಯಾರೂ ಜನನೇ ಇರಲಿಲ್ಲ. ಅಲ್ಲಿ ಭಜನೆ ಎಲ್ಲ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತು ನೋಡ್ಕೊಂಬಿಟ್ಟು ಬಂದ್ವಿ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡು.